ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನಾನು ಗುರುರಾಜ್ ಮಾತಾಡ್ತಾ ಇರೋದು. ಸದ್ಯ ನಾನು ಇವಾಗ ಧಾರವಾಡ ಹುಬ್ಬಳ್ಳಿ ಮಾರ್ಗ ಮಧ್ಯದಲ್ಲಿರುವ ಸತ್ತೂರಿನಲ್ಲಿ ಆ, ಸ್ಥಾಪನೆಗೊಂಡಿರುವ ಶ್ರೀ ಬಸವೇಶ್ವರ್ ರೂರಲ್ ಡೆವಲಪ್ಮೆಂಟ್ ಆ, ಟ್ರಸ್ಟ್ನ ಒಂದು ಮಹಾವಿದ್ಯಾಲಯದಲ್ಲಿ ನಾನು ಆ, ನಾಗರಾಜ್ ಕೊಟ್ಗೆ ಸರ್ ಇಲ್ಲಿನ ಟ್ರಸ್ಟಿ ಇದ್ದಾರೆ, ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೀನಿ ಇವಾಗ. ನನಗೊಂದು ಸುದ್ದಿ ಬಂತು, ಆ, ಈ ಕಾಲೇಜ್ನಲ್ಲಿ ಇವಾಗಲೇ ಸಾಕಷ್ಟು ಕೋರ್ಸ್ಗಳಿವೆ, ಆದರೂ ಇನ್ನೊಂದು ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರರಿಂದ ಹೊಸ ಕೋರ್ಸನ್ನು ಆರಂಭಿಸ್ತಾ ಇದ್ದೀವಿ ಅಂತ ಕಾಲ್ ಮಾಡಿದರು.
ನಮಸ್ಕಾರ ಎಲ್ಲರಿಗೂ. ನಾನು ನಾಗರಾಜ್ ಕೊಟ್ಗಿ, ಇಲ್ಲಿಯ ಟ್ರಸ್ಟಿ ಟ್ರಸ್ಟಿ ಆಗಿದ್ದೇನೆ. B C A course, B C A Bachelors of Computer Application. Bachelors of Computer Application ಎದಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ, it is a very trending course. ನೀವು ಮುಂಚೆ ನೋಡ್ತಾ ಇರ್ಬೋದು, ಬಹಳಷ್ಟು ಜನ ಧೂಮ್ ಪಿಕ್ಚರ್ ಅಲ್ಲಿ ನೋಡಿರ್ಬೇಕು, ಬೈಕಲ್ಲಿ ಬಂದು ಅವರು ಕಳ್ಳತನ ಮಾಡಿ ಹೋಗ್ತಾ ಇರ್ತಾರೆ. So this is just a example. ಆದರೆ ಇವಾಗ ಆ, ಬಹಳಷ್ಟು ಚೇಂಜ್ ಆಗಿದೆ. ಇವಾಗ ಏನಾಗಿದೆ ಅಂತಂದ್ರೆ, ನಿಮ್ಗೆ ಒ ಟಿ ಪಿ ಬರುತ್ತೋ ಅಥವಾ ನಿಮ್ಗೆ ಗೊತ್ತೂ ಇರಲ್ಲ ನಿಮ್ ದುಡ್ಡು ಹೋಗಿದೆ ಅಂತ. ಸೊ ಇದ್ ಈ ತರ ಮತ್ತೆ ಆ, ಈ ತರ ಇರೋದಕ್ಕೆ ನಾವು ಬಿ ಸಿ ಎ ಕೋರ್ಸ್ ಯಾವ ತರ ನಾವು ಅದರಲ್ಲಿ ಸೈಬರ್ ಸೆಕ್ಯೂರಿಟಿ ಆಗಿರ್ಬೋದು, ಮತ್ತೆ ಎ ಐ, ಮತ್ತೆ ಕಂಪ್ಯೂಟರ್ ಅಪ್ಲಿಕೇಶನ್ ಇದನ್ನೆಲ್ಲ ಕಲಿಸ್ತಾ ಇರ್ತೇವೆ. ಇನ್ನೂ ಡೆಪ್ತ್ ಆಗಿದ್ದ ಇನ್ನೂ ಜಾಸ್ತಿ ಇರುತ್ತೆ. ಅದೇ ರೀತಿ ನೀವು ನೋಡ್ಬೇಕಾದ್ರೆ ಆನ್ಲೈನ್ ಟಿಕೆಟ್ ಬುಕಿಂಗ್ ಇರಲಿ, ಆಮೇಲೆ ಶಾಪಿಂಗ್ ಇರಲಿ, ಬಹಳಷ್ಟು ಆಫ್ಲೈನ್ ಇಂದ ಆನ್ಲೈನ್ ಹೋಗ್ತಾ ಇದ್ದಾವೆ. ಇದನ್ನೆಲ್ಲ ನೀವೆಲ್ಲ ನಿಮ್ಮ ಅಬ್ಸರ್ವೇಷನ್ಗೂ ಇದೆ. ಸೊ ಸೊ ಅದಕ್ಕೋಸ್ಕರ we have started B C A course. We are having experience of twenty plus years. This we we will definitely provide our best service. We are having high-tech computers, high-tech computers ಇದೆ ನಮ್ಮ ಹತ್ರ, and well industry based experience staff ಇದ್ದಾರೆ. ಅದರ ಜೊತೆ ಜೊತೆ ಹಾಗೇನೆ ಆ, ನಾವು ಸ್ಪೋರ್ಟ್ಸು, ಕಲ್ಚರಲ್ ಈ ತರನು ಹಲವಾರು ಇವೆಂಟ್ ನಡೀತಾ ಇರ್ತವೆ, ಸೆಮಿನಾರ್ಸ್ ನಡೀತಾ ಇರುತ್ತೆ. ಆಚೆಯಿಂದ ಬಂದು ಇಲ್ಲಿ ಎ ಐ ಮೇಲೆ ಪ್ರೋಗ್ರಾಮ್ ಆಗಲಿ, ಇನ್ನೂ ಹಲವಾರು ಕಾರ್ಯಕ್ರಮ ನಡೀತಾ ಇರುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ನಮಗೆ ಇಲ್ಲಿ ಜಾಬ್ ಅಸಿಸ್ಟೆನ್ಸು ಇದೆ. ಆ, ಆ, ಎಲ್ಲ ಆ, ಜಾಸ್ತಿ ಎಂ ಎನ್ ಸಿ ಕಂಪ್ನೀಸ್ ಜೊತೆ ಆಗಿರಲಿ ಮತ್ತೆ ಲೋಕಲ್ ಕಂಪ್ನೀಸ್ ಜೊತೆನೂ ನಮ್ದು ಒಂದು ಒಳ್ಳೆ ಟೈಅಪ್ ಇದೆ. So they will have a end to end. ಇಲ್ಲಿ ಸ್ಟಾರ್ಟಿಂಗ್ ಇಂದ ಏನ್ ಎಜುಕೇಶನ್ ಸ್ಟಾರ್ಟ್ ಮಾಡಿದ್ರು ಕೋರ್ಸ್ ಇಂದ ಅವ್ರಿಗೆ ಜಾಬ್ ಅಸಿಸ್ಟೆನ್ಸ್ ಮಟನು ನಮ್ಮ ಹತ್ರ ಈ ತರ ಎಲ್ಲ ಸರ್ವಿಸಸ್ ಇದಾವೆ. So don't delay. This is one of best course and this is one of best institute which you can trust. So come join us. Thank you.
ನೋಡಿ, ಇಲ್ಲಿ ನಾಗರಾಜ್ ಸರ್, ಕೊಟ್ಟಿಗೆ ಸರ್ ಹೇಳೋ ಹಾಗೆ ಇಲ್ಲಿ ಕೇವಲ ಒಂದು ಎಜುಕೇಷನ್ಗೆ ನಾವು ಮಹತ್ವ ಕೊಡ್ತಾ ಇಲ್ಲ. ಎಜುಕೇಷನ್ ಜೊತೆ ಜೊತೆ ಆ, ಸಂಪ್ರದಾಯ, ಸಂಸ್ಕಾರ, ಧಾರ್ಮಿಕ ಜ್ಞಾನ ಕೂಡ ನಾವು ಆ, ಮಾ- ಕೊಡ್ತಾ ಇದ್ದೀವಿ. ಅನ್ನದಾಸೋಹ ಕೂಡ ಮಾಡ್ತಾ ಇದ್ದೀವಿ. ಇಂಥ ಕಾಲೇಜುಗಳು ಕರ್ನಾಟಕದಲ್ಲಿ ಅಪರೂಪದಲ್ಲಿ ಅಪರೂಪ ಎನ್ನಬಹುದು. ಯಾಕೆ ನಾನು ಈ ಮಾ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾನು ಸುಮಾರು ವರ್ಷಗಳಿಂದ ಆ, ಈ ಕೊ ಮಹಾವಿದ್ಯಾಲಯದ ಜೊತೆ ನಂಟನ್ನು ಹೊಂದಿದ್ದೀನಿ, ನೋಡ್ತಾ ಇದ್ದೀನಿ, ಅಬ್ಸರ್ವೇಷನ್ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರತಿ ಸಲನೂ ದಾಸೋಹ ಮಾಡ್ತಾ ಇರ್ತಾರೆ. ಆಮೇಲೆ ಸ್ಟೂಡೆಂಟ್ಗಳಿಗೆ ಆ, ಸಂಪ್ರದಾಯ, ಸಂಸ್ಕೃತಿ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಮನದ ಜೊತೆಗೆ ಧಾರ್ಮಿಕ ಜ್ಞಾನ, ಆಮ್, ಬೇಕೇ ಬೇಕು. ಯಾಕಂದರೆ ಹ್ಯುಮ್ಯಾನಿಟಿ ಬೇಸ್ಡ್ ಪರ್ಸ್ ಇಲ್ಲಿ ಎಲ್ಲಗಳನ್ನು ಕಲಿಸ್ತಾ ಇದ್ದೀವಿ, ಕಲಿಸಲಾಗ್ತಾ ಇದೆ. Experience is the mother of knowledge ಅಂತಾರಲ್ಲ, ಎಕ್ಸ್ಪೀರಿಯನ್ಸ್ ಹ್ಯಾಂಡ್ಗಳಿಂದನೇ ಇಲ್ಲಿ ಕೋಚಿಂಗ್ ಕೊಡ್ತಾ ಇದ್ದಾರೆ, ಆ, ಕಲಿಸ್ತಾ ಇದ್ದಾರೆ. ಇದು ಮಹಾವಿದ್ಯಾಲಯ ಎಂಥ ಒಂದು ಸುಂದರವಾದ ವಾತಾವರಣದಲ್ಲಿ ನಿರ್ಮಾಣಗೊಂಡಿದೆ ಅಂದರೆ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ ಆಮೇಲೆ ಲೈವ್ನಲ್ಲಿ. ಒಂದು ನಿಸರ್ಗನೇ ನೀವು ಇಲ್ಲಿ ನೋಡಬಹುದು. ಒಂದು ಹಚ್ಚ ಹಸುರಿನ ಪರಿಸರ ಇಲ್ಲಿ ಲ ಎಲ್ಲ ಸ್ಥಾಪಿತಗೊಂಡಿದೆ, ಹಸುರಿದೆ. ಆ ಹಸಿರಿನ ಸುಂದರ ನಿಸರ್ಗದ ವಾತಾವರಣದಲ್ಲಿ ಕಲಿಯುವಂಥ ಒಂದು ಅವಕಾಶ ನಿಮ್ಗೆ ಇಲ್ಲಿದೆ. ಕಂಪ್ಯೂಟರ್ ಜ್ಞಾನ ಇಲ್ಲದೆ ಹೋದಲ್ಲಿ ನೀವು ಏನು ಮಾಡಲಿಕ್ಕೂ ಅಸಾಧ್ಯ. ಆ ದೃಷ್ಟಿಯಿಂದಲೇ ಕಂಪ್ಯೂಟರ್ ಒಂದು ಕೋರ್ಸ್ಗಳನ್ನು ಆರಂಭಿಸಲಾಗಿದೆ ಇಲ್ಲಿ. ಕಂಪ್ಯೂಟರ್ ಜ್ಞಾನ ಬೇಕೇ ಬೇಕು ಮನುಷ್ಯನಿಗೆ. ಸಮಯದ ಜೊತೆ ನಾವು ನಡಿಲೇಬೇಕಾಗತ್ತೆ, ಸಮಯದ ಜೊತೆ ನಾವು ಹೆಜ್ಜೆ ಹಾಕಲೇಬೇಕಾಗತ್ತೆ. ಆ ದೃಷ್ಟಿಯಿಂದಲೇ ಶ್ರೀ ಬಸವೇಶ್ವರ್ ರೂರಲ್ ಹಾಗೂ ಎಜುಕೇಷನ್ ಡೆವಲಪ್ಮೆಂಟ್ ಇಲ್ಲಿ ಏನು ಮಹಾವಿದ್ಯಾಲಯದಲ್ಲಿ ಹೊಸದಾಗಿ ಇಪ್ಪತ್ತೈದನೇ ಇಪ್ಪತ್ತಾರನೇ ಸ ವರ್ಷದಲ್ಲಿ ಹೊಸದಾಗಿ ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ಒಂದು ಕೋರ್ಸನ್ನು ಪ್ರಾರಂಭವಾಗಿದೆ. ದಯವಿಟ್ಟು ಕರ್ನಾಟಕದ ಜನತೆ, ಕನ್ನಡಿಗದ ವಿದ್ಯಾರ್ಥಿಗಳೇ, ಕನ್ನಡಿಗರ ವಿದ್ಯಾರ್ಥಿಗಳೆಲ್ಲ ಎಲ್ಲರೂ ಇಲ್ಲಿದ್ದಾರೆ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲಿ, ಇಡೀ ನೀವು ಭಾರತವನ್ನು ಕಾಣಬಹುದು. ಎಲ್ಲರಿಗೂ ಅನುಕೂಲವಾಗುವಂಥ ದೃಷ್ಟಿಯಲ್ಲೇ ಇಲ್ಲಿ ಒಂದು ಒಂದು ಸುಸಜ್ಜಿತವಾದ ಒಂದು ಬಿಲ್ಡಿಂಗ್ ಕೂಡ ಇದೆ, ಕಟ್ಟಡ ಕೂಡ ಇದೆ, ಒಳ್ಳೆಯ ಸ್ಟಾಫ್ ಇದೆ, ಲೈಬ್ರರಿ ಇದೆ, ಎಲ್ಲ ನಿಮಗೆ ಅನುಕೂಲವಾಗುವಂಥ ಎಲ್ಲ ನಿಮಗೆ ಒಂದು ವಾತಾವರಣ ಇಲ್ಲಿದೆ. ದಯವಿಟ್ಟು ಬನ್ನಿ, ವಿಸಿಟ್ ಕೊಡಿ. ಕೆ ಇತ್ತೀಚಿನ ಬೆಳವಣಿಗೆ ನಾವು ನೋಡ್ತಾ ಇರ್ತೀವಿ, ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ನೀವು ಬನ್ನಿ, ವಿಸಿಟ್ ಕೊಡಿ, ನಿಮಗೆ ಯಾವ ಎಲ್ ಎಂಥ ಅನುಕೂಲ ವಾತಾವರಣ ಇದೆ ಇಲ್ಲಿ ನೋಡಿ. ದಯವಿಟ್ಟು ಬನ್ನಿ, ಕಂಪ್ಯೂಟರ್ ಜ್ಞಾನ ಹೊಂದಿ. ಇಲ್ಲಿ ಎಲ್ಲ ರೀತಿಯಿಂದ ಅನುಕೂಲವಿದೆ. ಎಲ್ಲ ದೃಷ್ಟಿಯಿಂದ ಎಲ್ಲ ವರ್ಗದವರಿಗೂ ಇಲ್ಲಿ ಒಂದು ಆ, ನಿಮ್ಮ ಮ್, ಶಿಕ್ಷಣದ ಜೊತೆ ಮಾನವೀಯತೆ ಸಹಾಯ ಕೂಡ ಇಲ್ಲಿ ದೊರಕತ್ತೆ. ಬನ್ನಿ, ಬಸವೇಶ್ವರ ರೂರ ರೂರಲ್ ಆ್ಯಂಡ್ ಡೆವಲಪ್ಮೆಂಟ್ ಮಹಾವಿದ್ಯಾಲಯ ಸತ್ತೂರಿನಲ್ಲಿ.
ಇಲ್ಲ.
ಸತ್ತೂರು ಅಂದರೆ ನೀವು ಧಾರವಾಡ ಹುಬ್ಬಳ್ಳಿ ಮಾರ್ಗ ಮಧ್ಯದಲ್ಲಿಯೇ ಸ್ಥಾಪನೆಗೊಂಡಿದೆ ಇದು. ಆ, ದಯವಿಟ್ಟು ಬನ್ನಿ. ನಾನು ಆಮೇಲೆ ಡಿಸ್ಪ್ಲೇ ಮಾಡ್ತೀನಿ ಇಲ್ಲಿ ನಂಬರು, ವೆಬ್ಸೈಟು, ಆಮೇಲೆ ಇಮೇಲ್ I D. ನಮಸ್ಕಾರ.
Hello everyone. I, Nagaraj Kotgi, trustee of Sri Basaveshwar Rural Education and Development Trust. <clears throat> We started this trust uh, twenty years back. We are having a experience of twenty plus years in education system. B C A, Bachelor's of Computer Application. Why this course with us? For example, Dhoom movie. Dhoom ಮೂವಿಯಲ್ಲಿ ನೀವೆಲ್ಲರೂ ನೋಡಿರ್ಬೋದು, ಯಾವ ರೀತಿ ಬೈಕ್ ತೊಗೊಂಬಂದು ಕಳ್ತನ ಮಾಡಿ ಹೋಗ್ತಾ ಇದ್ರು. But now things have change. ನಾವು.
People are calling you online for O T P, or you will not get to know also when they robbed amount from your account. Or shopping from offline to online. Many people nowadays online, uh, they do online shopping and ticket booking. ನಿಮಗೆ ಇರಲಿ ಅಥವಾ ನಿಮ್ಮ ರಿಲೇಟಿವ್ಸು ಅಥವಾ ನಿಮ್ಮ ಮನೆಯಲ್ಲಿ ತಂದೆ ತಾಯಿ ಅಥವಾ ಯಾರಿಗೆ ಈ ಕೇಳಿದ್ರು, nowadays you book all the tickets online. Most of them ನೀವು ಆನ್ಲೈನ್ ಟಿಕೆಟ್ ಬುಕ್ ಮಾಡ್ತಾ ಇರ್ತೀರ. So now things have changed from offline to online, many things. So uh, B C A course is the best course which I recommend you. And we have high-tech labs, computer labs, and industry-based experienced staff, and cultural and sports events and many other activities will be happening in our institute. And also we have a job placement uh, assistance here. We are tied up with many M N M N Cs, multinational companies, as well as local uh, companies here. So I request you all to join today uh, our college, Sri Basaveshwar. Crop ಮಾಡ್ಬೋದೇನು? ಇನ್ನು ಇನ್ನೊಮ್ಮೆ ಹೇಳ್ಬಿಡ್ಲಿ. We also have scholarship for toppers, so don't delay. That will be for a limited period, so join us as soon as possible. ಇಲ್ಲಿ ನಮ್ ನಿಮ್ಗೆಲ್ಲರಿಗೂ ಸ್ಕಾಲರ್ಶಿಪ್ ಅಂತ ಕೊಡ್ತೈತಿ. ಒಂದಿಷ್ಟು ಜನ ಬಹಳಷ್ಟು ಎಫರ್ಟ್ಸ್ ಹಾಕಿ ಓದಿ ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿರ್ತಾರೆ. ಆ ಎಲ್ಲ ಸ್ಟೂಡೆಂಟ್ಸಿಗೂ ನಾವು ಇಲ್ಲಿ ಮುಂಚೆಯಿಂದನೂ ಸ್ಕಾಲರ್ಶಿಪ್ ಕೊಡ್ತಾನೆ ಬಂದಿದ್ದೀವಿ. ನಿಮ್ಗೂ ಆ ಸ್ಕಾಲರ್ಶಿಪ್ ಸಿಗುತ್ತೆ. ಅದರಿಂದ ನೀವು ಉಪಯೋಗ ತಗೋರಿ. ಆದಷ್ಟು ಬೇಗ ಬಂದು ನಿಮ್ಮ ಅಡ್ಮಿಷನ್ ಕನ್ಫರ್ಮ್ ಮಾಡ್ಕೊಳ್ಳಿ ಇಲ್ಲಿ.
ನಾನು doctor Mantesh Hiremath, Shri Basaveshwara B C A ಕಾಲೇಜಿನ ಪ್ರಾಚಾರ್ಯನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ Shri Basaveshwara Rural Education and Development Trust Sattur ಧಾರವಾಡದಲ್ಲಿ ಡಾಕ್ಟರ್ ಶರಣಪ್ಪ ಎಂ ಕೊಟಗಿ ಅವರ ನೇತೃತ್ವದಲ್ಲಿ ಆ, ಸ್ಥಾಪನೆಯಾಯಿತು. ಸ್ಥಾಪನೆಯಾಗಿ ಎರಡು ಸಾವಿರದ ನಾಲ್ಕರಿಂದ ಇಲ್ಲಿಯವರೆಗೆ D E D college, B E D college, M E D college, Shri Sathya Sai Homeopathy Medical College, P U C ಕಲಾ ವಾಣಿಜ್ಯ ವಿಜ್ಞಾನ ಮಹಾವಿದ್ಯಾಲಯ, Shri Basaveshwara D Pharmacy B Pharmacy college ಹಾಗೂ Shri Basaveshwara B A B Com B S C ಕಾಲೇಜುಗಳನ್ನು ಪ್ರಾರಂಭಿಸಿ ಇವತ್ತಿನವರೆಗೆ ಅತ್ಯುನ್ನತವಾದಂತಹ ಶಿಕ್ಷಣ ಸೇವೆಯನ್ನು ನೀಡುತ್ತಿರುವ ನಮ್ಮ ಸಂಸ್ಥೆ ಇಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಿಂದ ಶ್ರೀ ಬಸವೇಶ್ವರ ಬಿ ಸಿ ಎ ಕಾಲೇಜನ್ನು ಪ್ರಾರಂಭಿಸಿರುತ್ತದೆ.
ನಮ್ಮ ಬಿ ಸಿ ಎ ಕಾಲೇಜಿನಲ್ಲಿ ಅತ್ಯುನ್ನತವಾದಂತಹ ಪ್ರಯೋಗಾಲಯಗಳು, ಅತ್ಯುನ್ನತವಾದಂತಹ ಗಣಕಯಂತ್ರದ ಪ್ರಯೋಗಾಲಯ, ಅತ್ಯುನ್ನತವಾದಂತಹ ಸುಸಜ್ಜಿತವಾದಂತಹ ಕಾಲೇಜು ಕಟ್ಟಡ, ವರ್ಗ ಕೋಣೆಗಳಿರಬಹುದು. ಅದೇ ರೀತಿ ಅತಿ ಅನುಭವಿಕ ನುರಿತ ಬೋಧಕ ಸಿಬ್ಬಂದಿಯವರನ್ನು ಒಳಗೊಂಡಿದೆ. ಅದೇ ರೀತಿ ಅತ್ಯುನ್ನತವಾದಂತಹ ಗ್ರಂಥಾಲಯದ ವ್ಯವಸ್ಥೆ ಇರಬಹುದು. ಇಂತಹ ವ್ಯವಸ್ಥೆಯನ್ನು ಒಳಗೊಂಡಂತಹ ನಮ್ಮ ಬಿ ಸಿ ಎ ಕಾಲೇಜು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನಿಂದ ಪ್ರವಾಸಿ ಪ್ರವೇಶಾತಿಯನ್ನು ಪ್ರಾರಂಭಗೊಳಿಸಿದ್ದು, ಇಂತಹ ಬಿ ಸಿ ಎ ಕಾಲೇಜಿನಲ್ಲೇ ಸುತ್ತ ಬಿ ಸಿ ಎ ಕಾಲೇಜಿನಲ್ಲಿ ಸುತ್ತಮುತ್ತ ಸುತ್ತಮುತ್ತಲೂ ಒಂದು ಒಳ್ಳೆಯ ಪರಿಸರ ಸ್ನೇಹಿ ವಾತಾವರಣವೂ ಕೂಡ ಇದ್ದು, ಇದರಲ್ಲಿ ಶಿಕ್ಷಣದ ಜೊತೆಗೆ ಒಂದು ದೈವ ಭಕ್ತಿಯನ್ನು ವಿದ್ಯಾರ್ಥಿಗಳಿಗೆ ನೀಡುವ ಉದ್ದೇಶದಿಂದ ನಮ್ಮ ಸಂಸ್ಥೆಯ ಆವರಣದಲ್ಲಿ ದೇವಸ್ಥಾನವೂ ಕೂಡ ಇರುವುದರಿಂದ ಒಂದು ಒಳ್ಳೆಯ ವಾತಾವರಣ ಕೂಡ ನಮ್ಮ ಸಂಸ್ಥೆಯ ಸುತ್ತಮುತ್ತಲ ಇರುತ್ತದೆ. ಈ ಬಿ ಸಿ ಎ ಕಾಲೇಜಿನ ವಿಶೇಷತೆ ಏನಪ್ಪ ಅಂತಂದ್ರೆ, B C A college course ಮುಕ್ತಾಯದ ಹಂತದಲ್ಲಿರುವಾಗ ಒಂದು ಸುಮಾರು ಅತ್ಯುನ್ನತವಾದಂತಹ ಮಲ್ಟಿ ನ್ಯಾಷನಲ್ ಕಂಪನಿಗಳಿಂದ ಕಂಪನಿಗಳ ಜೊತೆಗೆ ಒಡಂಬಡಿಕೆಯನ್ನು ಮಾಡಿಕೊಂಡಿರ್ತೇವೆ. ಕಾರಣ, ಬಿ ಸಿ ಎ ಕೋರ್ಸ್ ಮುಕ್ತಾಯ ಆದಮೇಲೆ ಕ್ಯಾಂಪಸ್ ಸಂದರ್ಶನವು ಕೂಡ ನಮ್ಮಲ್ಲಿ ಏರ್ಪಡಿಸಲಾಗುವುದು. ನಮ್ಮಲ್ಲಿಯೇ ಬಿ ಸಿ ಎ ಕೋರ್ಸ್ ಮುಗಿಸಿದ ನಂತರ ಇಲ್ಲಿಂದಲೇ ಉದ್ಯೋಗವನ್ನು ಪಡೆದುಕೊಂಡು ಹೊರಗ ಹೊರಗಡೆ ಹೋಗುವಂತಹ ವ್ಯವಸ್ಥೆಯನ್ನು ಕೂಡ ನಮ್ಮ ಸಂಸ್ಥೆಯು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ತಾವೆಲ್ಲರೂ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಮ್ಮ ಬಿ ಸಿ ಎ ಮಹಾವಿದ್ಯಾಲಯಕ್ಕೆ ಪ್ರವೇಶಾತಿಗಾಗಿ ಬರಲು ವಿನಂತಿಸಿಕೊಳ್ಳುತ್ತೇವೆ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮೋಡ ಮುನಿದು ಚದುರಿದರೆ ಪೈರು ತೆನೆ ಇಲ್ಲಣ್ಣ, ಹೂವು ಮುನಿದು ಮುಚ್ಚಿದರೆ ಜೇನುಗೂಡೆ ಇಲ್ಲಣ್ಣ. ತನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ. ನೀಡೋ ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ, ಏನ್ ಚಂದವೋ. ಶಿವನು ಕೊಟ್ಟ ಆಸ್ತಿ ಭೂಮಿಯ ಸಿರಿ.
ಇಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ಸ್ಕಾಲರ್ಶಿಪ್ಗಳನ್ನು ಕೂಡ ಕೊಡುವ ವ್ಯವಸ್ಥೆ ಮಾಡಲಾಗಿದೆ. ಶೀಘ್ರವೇ ಬನ್ನಿ, ಆದಷ್ಟು ಬೇಗನೆ ಬನ್ನಿ, ಇಲ್ಲಿ ಜಾಯಿನ್ ಆಗಿ ಬಿ ಸಿ ಎ ಸ್ಟೂಡೆಂಟ್ ಆಗುವ ಜೊತೆಗೆ ನಿಮಗೆ ಒಳ್ಳೆ ಉದ್ಯೋಗ ಉದ್ಯೋಗ ಕೊಡುವ ಭರವಸೆ ಕೂಡ ಇಲ್ಲಿ ಇದೆ. ಮಲ್ಟಿನ್ಯಾಷನಲ್ ಬಹುರಾಷ್ಟ್ರೀಯ ಕಂಪನಿಗಳ ಜೊತೆ ಟೈಅಪ್ ಆಗಿದೆ. ಬಹುರಾಷ್ಟ್ರಗಳಲ್ಲಿ ನಿಮಗೆ ಉದ್ಯೋಗ ಕೂಡ ಕೊಡಿಸುವ ಒಂದು ವ್ಯವಸ್ಥೆ ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ಅದಕ್ಕಾಗಿ ಕರ್ನಾಟಕ ಬನ್ನಿ, ಜಾಯಿನ್ ಆಗಿ. ಇಲ್ಲಿ ಎಲ್ಲ ರೀತಿಯ ಅನುಕೂಲ ನಿಮಗೆ ಇದೆ. ಬಿ ಸಿ ಎ ಕೋರ್ಸ್ ಪ್ರಾರಂಭಿಸಿ. ಯಾಕಂದರೆ ಕಂಪ್ಯೂಟರ್ ಲಿಟರಸಿ ಭಾಳ ಇಂಪಾರ್ಟೆಂಟು. ಈ ಜ್ಞಾನ ಇರಲೇಬೇಕು ಈಗಿನ ಕಾಲದಲ್ಲಿ. ಅದಕ್ಕೆ ಬೇಗ ಬನ್ನಿ. ಎಲ್ಲ ರೀತಿಯ ಅನುಕೂಲಕರಣ ವಾತಾವರಣ ನಿಮಗಾಗಿ ಇಲ್ಲಿ ಕಾಯ್ತಾ ಇದೆ.
ಶಾಯಿ ಪ್ರವೇಶ.